ರಾಜ್ಯ ಸರ್ಕಾರ, ಕೆಲವು ಮಂತ್ರಿಗಳು, ಮುಖ್ಯಮಂತ್ರಿಗಳು ಈ ಬೆಲೆ ನಿಗದಿಯ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಕಬ್ಬಿನ ಬೆಲೆ ಬಗ್ಗೆ. ಕಬ್ಬಿನ ಬೆಲೆ ನಿಗದಿ ನಮ್ಮ ಸರ್ಕಾರ ಬಂದ ನಂತರ, ಮೋದಿಯವರ ಸರ್ಕಾರ ಬಂದ ನಂತರ ಇಡೀ ದೇಶಾದ್ಯಂತ ಪ್ರತಿ ವರ್ಷ ಶುಗರ್ ಇಯರ್ ಅಂತ ಇರ್ತದೆ. ಹೆಂಗೆ ಫೈನಾನ್ಷಿಯಲ್ ಇಯರು, ಅಕಾಡೆಮಿಕ್ ಇಯರ್ ಅಂತ ಒಂದು ಶುಗರ್ ಇಯರ್ ಇರ್ತದೆ. ಆ ಶುಗರ್ ಇಯರ್ ಪ್ರಾರಂಭ ಆಗೋದಕ್ಕಿಂತ ಮೊದಲು ನಾವು ಎಫ್ ಆರ್ ಪಿ ನಿಗದಿ ಮಾಡ್ತೀವಿ. ಈ ಸರ್ತಿ ಮುನ್ನೂರ ಐವತ್ತೈದು ರೂಪಾಯಿ ಎಫ್ ಆರ್ ಪಿಯನ್ನು ನಾವು ನಿಗದಿಯನ್ನು ಮಾಡಿದ್ದೇವೆ. ಮುನ್ನೂರ ಐವತ್ತು ಮುನ್ನೂರ ಐವತ್ತು ರೂಪಾಯಿ ಮಾಡಿದ್ದೇವೆ. ಮತ್ತು ಇದರ ಜೊತೆಯಲ್ಲಿ ಎಥೆನಾಲ್ ಖರೀದಿಯನ್ನು ಶುರು ಮಾಡಿದ ನಂತರ ಮೊದಲು ಮೂರು ಮೂರು ನಾಲ್ಕು ನಾಲ್ಕು ಐದೈದು ವರ್ಷದವರೆಗೆ ಪೇಮೆಂಟ್ಗಳ ಪೆಂಡಿಂಗ್ ಇರ್ತಾ ಇದ್ದು ಇಡೀ ದೇಶದಾಗ. ಈಗ ಕಳೆದ ಶುಗರ್ ವರ್ಷದ್ದು, ಸಕ್ಕರೆ ವರ್ಷದ್ದು ತೊಂಬತ್ತೇಳು ಪಾಯಿಂಟ್ ಎರಡು ಪರ್ಸೆಂಟ್ ಪೇಮೆಂಟ್ ಆಗಿದೆ. ಹಾಗಾಗಿ ರಾಜ್ಯ ಸರ್ಕಾರ, ನಾನು ಇದ್ರೊಳಗೆ ಆರೋಪ ಪ್ರತ್ಯಾರೋಪ ಇದನ್ನು ನಾನು ಮಾಡಲಿಕ್ಕೆ ಹೋಗುವುದಲ್ಲ, ಮಿಲ್ಲರ್ಸ್ ಜೊತೆಗೆ ಮಾತುಕತೆಯನ್ನು ಮಾಡಿ, ರೈತರ ಜೊತೆಗೆ ಮಾತುಕತೆಯನ್ನು ಮಾಡಿ ಸೂಕ್ತ ಸಂಧಾನವನ್ನು ಮಾಡಬೇಕು ಹೊರತಾಗಿ ಸುಮ್ಮ ಸುಮ್ಮನೆ ಸ್ಟೇಟ್ಮೆಂಟ್ ಕೊಟ್ಟು ಪರಿಸ್ಥಿತಿಯನ್ನು ಮತ್ತಷ್ಟು ಅವರು ಕೆಡಿಸುವಂಥ ಪ್ರಯತ್ನವನ್ನು ಮಾಡಬಾರ್ದು. ರಾಜ್ಯ ಸರ್ಕಾರ ಜವಾಬ್ದಾರಿಯಿಂದ ವರ್ತಿಸಬೇಕು. ಇದರ ಜೊತೆಗೆ ಇನ್ನೊಂದು ಅವ್ರದ್ದು ಪ್ರಮುಖವಾದಂಥ ಬೇಡಿಕೆ ಶುಗರ್ ಮಿಲ್ದವ್ರದ್ದು ಇದ್ದದ್ದು ನಮ್ಮ ಎಕ್ಸ್ಪೋರ್ಟ್ಗೂ ನಮ್ಗೆ ಅಲೋ ಮಾಡ್ರಿ ಅಂತ. ನಾವು ಎಕ್ಸ್ಪೋರ್ಟ್ಗೆ ಅಲೋ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಇವತ್ತು ಅಂದರೆ ಈಗ ಒಂದು ಹದಿನೈದು ದಿವಸದ ಹಿಂದೆ ಅವರು ಕೊಟ್ಟಿದ್ದರು ರಿಕ್ವೆಸ್ಟನ್ನು. ಆ ರಿಕ್ವೆಸ್ಟದ ಆಧಾರದ ಮೇಲೆ ಕೇಂದ್ರ ಸರ್ಕಾರ ಪ್ರೈಸ್ ಸ್ಟೆಬಿಲಿಟಿಯಾಗಿ ಶುಗರ್ ಮಿಲ್ಗೂ ತೊಂದರೆ ಆಗಬಾರ್ದು ಅಂಥೇಳಿ ನಮ್ಮಲ್ಲಿರುವಂಥ ಸುಮಾರು ಹದಿನೈದು ಲಕ್ಷ ಟನ್ನು ಎಕ್ಸೆಸ್ ಇದೆ ಅಂತ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ, ಅದರಲ್ಲಿ ಹದಿನೈದು ಲಕ್ಷ ಟನ್ನು ಇಮಿಡಿಯೇಟಾಗಿ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ನಾವು ಅಲೋ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಾವು ಸಿ ಹೆವಿ ಮೊಲಾಸಸ್ಸು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಪರ್ಮಿಷನ್ ಕೇಳಿದರು, ಅದನ್ನು ಕೊಟ್ಟಿದ್ದೀವಿ, ಅದನ್ನು ಆಲ್ರೆಡಿ ಕೊಟ್ಟಿದ್ದೀವಿ. ಹೀಗಾಗಿ ಕೇಂದ್ರ ಸರ್ಕಾರ ಈ ಎಲ್ಲದರ ಪರಿಣಾಮವಾಗಿ ನಾವು ಇವತ್ತು ನಮ್ಮ ದೇಶದ ಯಾವುದೇ ರಾಜ್ಯದಲ್ಲಿ ಈಗ ರೈತರು ಕೇಳ್ತಾ ಇರೋದು ಮೂರು ಮುನ್ನೂರ ಐವತ್ತು ರೂಪಾಯಿ, ಅಂದರೆ ಮೂರು ಸಾವಿರದ ಐದುನೂರು ರೂಪಾಯಿ ಪರ್ ಟನ್ನು. ಕೇಂದ್ರ ಸರ್ಕಾರ ಮುನ್ನೂರ ಐವತ್ತು ಕೊಟ್ಟಿದೆ. ಅದರ ಜೊತೆಗೆ ಎಕ್ಸ್ಪೋರ್ಟ್ ಕಲ್ಲು ಮಾಡಿದೆ ಪ್ರೈಸ್ ಸ್ಟೆಬಿಲಿಟಿಯ ಕಾರಣಕ್ಕಾಗಿ, ಮತ್ತು ಸಿ ಹೆವಿ ಮೊಲಾಸಸ್ಸನ್ನು ಕೊಟ್ಟಿದೆ. ರಾಜ್ಯ ಸರ್ಕಾರ ಇವ್ರದ್ದು ಕೋ ಜನ್ರೇಷನ್ದಲ್ಲಿ ಪರ್ ಯೂನಿಟ್ ಕಾಸ್ಟ್ ಕಮ್ಮಿ ಮಾಡಿದ್ದಾರೆ ಅಂತ ನನ್ನ ಹತ್ರನೂ ಡೆಲಿಗೇಷನ್ ಬಂದಿದ್ದರು. ಅವನ್ನೆಲ್ಲ ಸೇರಿ ಚರ್ಚೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸ್ಬೇಕು. ಅವರಂಗೆ ನಾನು ಬೇಜವಾಬ್ದಾರಿಯಿಂದ ಮಾತಾಡಲಿಕ್ಕೆ, ರಾಜ್ಯ ಸರ್ಕಾರ ಜವಾಬ್ದಾರಿ, ಇವ್ರ ಜವಾಬ್ದಾರಿ, ಮಾತುಕತೆ ಮಾಡಿ ರೈತರ ನ್ಯಾಯಯುತವಾದಂತಹ ಒಂದು ಏನು ಬೇಡಿಕೆ ಅದ, ಆ ಬೇಡಿಕೆ ಪರಿಹರಿಸಲಿಕ್ಕೆ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಿಸಿದ ಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ವಿನಾಕಾರಣ ಸ್ಟೇಟ್ಮೆಂಟ್ ಕೊಡೋದು, ಕಾಲಹರಣ ಮಾಡೋದು ಮತ್ತು ಇದ್ರೊಳಗ ರಾಜಕೀಯ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಪಾರಾಗಲಿಕ್ಕೆ ಪ್ರಯತ್ನವನ್ನು ಮಾಡೋದು ಒಂದು ರಾಜ್ಯ ಸರ್ಕಾರಕ್ಕೆ ಶೋಭಿಸೋದಿಲ್ಲ. ಅವ್ರು ಕರೆದು ಮಾತುಕತೆ ಮಾಡಿ, ಇದು ಯಾಕಂದರೆ it is in the domain of the state government. ನಾವು ಪಾಲಿಸಿ ವೈಸ್ ಏನು ಕೇಂದ್ರ ಸರ್ಕಾರದ ಎಫ್ ಆರ್ ಪಿ ನಿಗದಿ ಮಾಡೋದಿರ್ಬೋದು ಮತ್ತು ಎಕ್ಸ್ಪೋರ್ಟ್ ಇರ್ಬೋದು, ಎಥೆನಾಲ್ ಬ್ಲೆಂಡಿಂಗ್ ಇರ್ಬೋದು. ಈ ಕಳೆದ ಬಾರಿ ನಮ್ಮದು ಎಥೆನಾಲ್ ಬ್ಲೆಂಡಿಂಗು ಮೂವತ್ತೈದು ಲಕ್ಷ ಮೆಟ್ರಿಕ್ ಟನ್ ಆಗಿದೆ, ಇಪ್ಪತ್ತು ಪರ್ಸೆಂಟು ಆಗಿದೆ. ಸೊ ಆ ಕಾರಣದಿಂದಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಕ್ಕರೆ ಮಿಲ್ಗಳು ವಯಬಲ್ ಆಗಿ ಅವರು ಪೇಮೆಂಟನ್ನು ಅದ್ರ ಹಿಂದಿನ ವರ್ಷ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಪೇಮೆಂಟ್ ಆಗಿದೆ ಲಾಸ್ಟ್, ನಾನು ಈಗೇನು ಹಿಂದಿನ ಅದ್ರ ಹಿಂದಿನ ವರ್ಷದ್ದು. ಸೊ ಇದು ಮೊದಲು ನಿಮಗೆಲ್ಲ ಗೊತ್ತಿದೆ, ವರ್ಷಗಟ್ಟಲೆ ಮುಂದಕ್ಕೆ ಹೋಗ್ತಾ ಇತ್ತು. ಹಾಗಾಗಿ ರಾಜ್ಯ ಸರ್ಕಾರ ಜವಾಬ್ದಾರಿಯಿಂದ ಅವ್ರನ್ನ ಕರೆದು ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ನೆಗೋಷಿಯೇಷನ್ ಮಾಡಿ ಇದನ್ನು ಸಮಸ್ಯೆಯನ್ನು ಸೌಹಾರ್ದವಾಗಿ ಮುಗಿಸ್ಬೇಕು. ರೈತರನ್ನ ರಸ್ತೆ ಮೇಲೆ ಕೂಡ್ಲಿಕ್ಕೆ ಬಿಡೋದು ಯಾವ ಕಾರಣಕ್ಕೂ ಅಪೇಕ್ಷಣೀಯವಲ್ಲ. ಇದು ನೀವು ಕಾಲಹರಣವನ್ನು ಮಾಡ್ತಾ ಇದ್ದೀರಿ ಮತ್ತು ಸುಮ್ಮ ಸುಮ್ಮನೆ ಎಲ್ಲದಕ್ಕೂ ಇವ್ರು ಮಾತಾಡಿದರೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಯಾವುದಾದ್ರೂ ವಿಷಯ ಇದ್ದರೆ ಕೇಂದ್ರ ಸರ್ಕಾರಕ್ಕೆ ಇಲ್ಲಿ ಬಂದಿರುವಂಥ ಯಾವುದೇ ಮಂತ್ರಿಗಳನ್ನು ನೀವು ಕೇಳಿದರೆ ನಾವು ಬಂದಾಗ ಅವ್ರಿಗೆ ಸಂಬಂಧಿಸಿದಂತೆ ಮಾತುಕತೆ ಮಾಡಿ, ಸ್ಪೆಷಲಿ ಕರ್ನಾಟಕದ ಯಾರೇ ಮಂತ್ರಿಗಳು ಯಾವುದೇ ಜನರ ಕರ್ನಾಟಕದ ವಿಷಯದ ಬಗ್ಗೆ ಸಮಸ್ಯೆ ತೆಗೆದುಕೊಂಡು ಬಂದಾಗ ನಾವು ಸಾಲ್ವ್ ಮಾಡಿದ್ದೀವಿ. ಇದರಲ್ಲೂ ಸಹಿತ ಕರ್ನಾಟಕದ್ದು ಇತ್ತು, ಮಹಾರಾಷ್ಟ್ರದ್ದು ಇತ್ತು, ಎಕ್ಸ್ಪೋರ್ಟ್ ಕೊಡಬೇಕು, ಸಿ ಹೆವಿ ಮೊಲಾಸಿಸ್ಗೆ ಅಲೋ ಮಾಡಬೇಕು ಮತ್ತು ethanol blending as it is continue ಮಾಡಬೇಕು. ಎಲ್ಲವೂ ನಾವು ಮಾಡಿದ್ದೀವಿ. ಪ್ಲಸ್ ಎಫ್ ಆರ್ ಪಿ ಮುನ್ನೂರ ನಲವತ್ತಿದ್ದದ್ದು ಮುನ್ನೂರ ಐವತ್ತೈದು ಮಾಡಿದ್ದೀವಿ, ತ್ರೀ ಹಂಡ್ರೆಡ್ ಫಿಫ್ಟಿ ಫೈವ್ ಅಂದರೆ ಮೂರು ಸಾವಿರದ ಐದುನೂರ ಐದು ಮೂರು ಸಾವಿರದ ಐದುನೂರು ಇದನ್ನು ನಾವು ಮಾಡಿದ್ದೀವಿ, ತ್ರೀ ಹಂಡ್ರೆಡ್ ಫಿಫ್ಟಿ ಮಾಡಿದ್ದೀವಿ. ಸೊ ಹಾಗಾಗಿ ರಾಜ್ಯ ಸರ್ಕಾರ ಅವ್ರ ಜೊತೆಗೆ ತಕ್ಷಣ ಮಾತುಕತೆ ಮಾಡಬೇಕು ಮತ್ತು ನೆಗೋಸಿಯೇಷನ್ ಮಾಡಿ ಮಿಲ್ಲರ್ಸು ಅವ್ರನ್ನ ಕೂಡಿಸಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಮತ್ತು ಏನು ಅವ್ರ ಮಿಲ್ಲರ್ಸದ್ದು ಆರೋಪ ಇದೆ, ನಮ್ಮ ಮೊಲಾಸಿಸ್ಸು ಲೆವಿ ಮೇಲೆ ನಮ್ಮ ಮೊಲಾಸಿಸ್ ತೊಗೋತಾರೆ, ಅದನ್ನು ಕಮ್ಮಿ ಮಾಡಿದ್ದಾರೆ ಎಕ್ಸೈಸ್ ಸಂಬಂಧ, ಕಂಟ್ರಿ ಎಕ್ಸೈಸ್ ಸಂಬಂಧ. ಮತ್ತು ಅದರ ಜೊತೆಗೆ price of the per unit cost co ಜನ್ರೇಷನ್ದಲ್ಲಿ ಕಮ್ಮಿ ಮಾಡಿದ್ದಾರೆ ಅಂತ ಅದನ್ನೆಲ್ಲ ಸರಿ ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಯಾವುದೇ ಕಾರಣಕ್ಕೂ ರೈತರನ್ನ ರಸ್ತೆ ಮೇಲೆ ಕೂಡಲಿಕ್ಕೆ ಒಂದು ಇನ್ನು ಮುಂದೆ ಒಂದು ಕ್ಷಣನೂ ಬಿಡಬಾರ್ದು ಅನ್ನುವಂಥ ಆಗ್ರಹವನ್ನು ನಾನು ರಾಜ್ಯ ಸರ್ಕಾರಕ್ಕೆ ಮಾಡ್ತೇನೆ.
ನಾಳೆ ಸಿ ಎಂ ಸಭೆ ಕರೆದಿದ್ದಾರೆ
ಕರೆದಿದ್ರೆ ಭಾಳ ಸಂತೋಷ. ಅವ್ರು ಕರೆದು ಕಾರ್ಖಾನೆಗಳ ಮಾಲೀಕರು ಇವ್ರು ಕರೆದು ಸಿ ಎಂ ಸಮಸ್ಯೆ ಬಗೆಹರಿಸಬೇಕು.
ಕಾರ್ಖಾನೆ.
ಎರಡನೇದಾಗಿ ರಾಜ್ಯ ಸರ್ಕಾರ ತುಪ್ಪ ಮತ್ತು ಬೆಣ್ಣೆಯ ಬೆಲೆ ಜಾಸ್ತಿ ಮಾಡಿದೆ. ಜಿ ಎಸ್ ಟಿ ಕಮ್ಮಿ ಮಾಡಿದ ನಂತರ ನಮ್ಮ ಬಗ್ಗೆ ಟೀಕೆ ಮಾಡಿದ್ರಿ ಇವರು, ನಿಮ್ಗೆ ನೆನಪಿರ್ಬೇಕು. ರಾಹುಲ್ ಗಾಂಧಿ ಸಹವಾಸ ತೆಗೆದಿದ್ದರಿಂದ ಇವರು ರಾಹುಲ್ ಗಾಂಧಿ ಗತೆ ಮಾತಾಡ್ತಿರ್ತಾರೆ ಭಾಳಷ್ಟು ಸರ್ತಿ. ಸಹವಾಸ ದೋಷ ಅಂತ ಹೇಳ್ತಾರಲ್ಲ, ಆ ಸಹವಾಸ ದೋಷದ ಕಾರಣ ಇದು. ಯಾಕಂದ್ರೆ ಅವ್ರು ಆವಾಗಿನ ಟೀಕೆ ಏನಿತ್ತು, ಇವರ ಜಾಸ್ತಿ ಮಾಡಿದ್ರೆ ಇವರ ಕಮ್ಮಿ ಮಾಡಿದ್ರಂತೆ. ಈ ಕೆಲವು ಸರ್ತೆ ಈ ನಾವೆಲ್ಲ ಸ್ಕೂಲಲ್ಲಿದ್ದಾಗ ಒಂದು ಕತೆ ಹೇಳ್ತಾ ಇದ್ರು. ಒಂದು ಹುಲಿ ಮರಿ ಕಳ್ಕೊಂಡೋಗಿ ಕುರಿ ಜೊತೆ ಕೂಡ್ಬಿಡ್ತು. ಆ ಕುರಿ ಕಾಯವನು ಅದನ್ನು ಕುರಿಗತನೆ ಬೆಳೆಸಿದ, ಅದು ಬ್ಯಾ ಬ್ಯಾನ ಅಂತಿತ್ತು. ಕಡಿಗೆ ಒಂದು ದಿವಸ ಒಂದು ಹುಲಿ ಭೇಟಿ ಆಡ್ಲಿಕ್ಕೆ ಬಂದಾಗ ಆ ಹುಲಿ ಮ ಹುಲಿ ದೊಡ್ಡದಾಗಿತ್ತು ಅವಾಗ, ಅದನ್ನು ಹಿಡ್ಕೊಂಡೋಗಿ ನೀರಾಗ ಅದ್ರ ಮುಖ ತೋರಿಸಿ, ನೀನು ಕುರಿ ಅಲ್ಲ ಹುಲಿ ನೀನು ಅಂತ ಹೇಳ್ತೇವಂತ. ಹಂಗೆ ಸಹವಾಸ ದೋಷದಿಂದ ಅದು ಹುಲಿ ಮರಿ ಕುರಿ ಮರಿ ಆಗಿತ್ತು. ಹಂಗೆ ಕಾಂಗ್ರೆಸ್ಸಿನ ಭಾಳಷ್ಟು ಮುಖಂಡರು ರಾಹುಲ್ ಗಾಂಧಿ ಸಹವಾಸದಿಂದ ಏನೇನೋ ಮಾತಾಡ್ತಿರ್ತಾರೆ ಒಟ್ಟು ಅಸಂಬದ್ಧವಾಗಿ. ಏ ಇವ್ಗ ಜಾಸ್ತಿ ಮಾಡಿದ್ರೆ ಜಿ ಎಸ್ ಟಿ, ಇವರ ಕಮ್ಮಿ ಮಾಡಿ ಈಗ ಉತ್ಸವ ಮಾಡ್ತಾ ಇದ್ದಾರೆ ಏನೇನೋ ಹೇಳಿದರು. First of all G S T ಬರೋಕ್ಕಿಂತ ಮೊದಲು ಏನಿತ್ತು ಯಾರೂ ನೋಡಲಿಲ್ಲ. ಜಿ ಎಸ್ ಟಿ ಏನು ಶುರುವಾಯಿತು ಆವಾಗ ರಾಜ್ಯ ಸರ್ಕಾರಗಳ ಆಗ್ರಹದ ಮೇಲೇ, ಯಾಕಂದ್ರೆ ರಾಜ್ಯ ಸರ್ಕಾರ ನಮಗೆ ಕಾನ್ಫಿಡೆನ್ಸ್ ತೊಗೋಬೇಕಾಗಿತ್ತು. ನಾವು ನಾಲ್ಕು ಸ್ಲ್ಯಾಬ್ ಇಟ್ಟಿದ್ವಿ, ನಾಲ್ಕು ಸ್ಲ್ಯಾಬಲ್ಲಿ ಕೆಲವು ಹೈಯರ್ ಸ್ಲ್ಯಾಬ್ದಲ್ಲಿ ಇತ್ತು. ಮತ್ತು ಅದು ಕಂಪನ್ಸೇಷನ್ನು ಕೊಡಲಿಕ್ಕೆ ನಾವು ಒಪ್ಕೊಂಡ್ವಿ ಮತ್ತು ಅದು ಕಾನೂನಲ್ಲಿ ಪ್ರೊವಿಷನ್ ಮಾಡ್ಬೇಕಂದ್ರೆ ಅದನ್ನು ಒಪ್ಕೊಂಡ್ವಿ.
ಇದು ಕಾಂಗ್ರೆಸ್ ಕಾಲದಲ್ಲಿ ಆಗಿರಲಿಲ್ಲ. ಈಗ ಅದಾದ್ಮೇಲೆ ರೇಟ್ ಕಮ್ಮಿ ಆದ್ಮೇಲೆ ಈಗ ರೇಟ್ ಕಮ್ಮಿ ಆದದ್ದರ ಲಾಭ ಜನರಿಗೆ ತಟ್ಟಬಾರದು, ಸರ್ಕಾರ ಮತ್ತು ಸಂಸ್ಥೆಗಳು ಅದರಲ್ಲಿ ದುಡ್ಡು ಮಾಡ್ಕೋಬೇಕು ಅಂಥೇಳಿ ತೊಂಬತ್ತು ರೂಪಾಯಿ ರೇಟ್ ಜಾಸ್ತಿ ಮಾಡ್ಯಾರ. Ninety rupees per K G. ಸ್ವಲ್ಪ ನೈಂಟಿ ಅಂದರೆ ಸ್ವಲ್ಪ ಜಾಸ್ತಿ ಯಾವಾಗಲೂ ಕಾಂಗ್ರೆಸ್ದವ್ರಿಗೆ ಪ್ರೀತಿ, ಯಾವಾಗಲೂ ಕಾಂಗ್ರೆಸ್ ಪಾರ್ಟಿಗೂ ಮತ್ತು ನೈಂಟಿಗೂ ಒಂದು ಆ
ಯಾವ ಥರ ಯಾವ ಥರ ನೈಂಟಿ ಅಂದ್ರೆ ಯಾವ ಥರ?
ನೈಂಟಿ ಅಂತ ಹೇಳಿದ್ರೆ ನಿಮಗೂ ಗೊತ್ತಾಗ್ತದೆ. ಹಿಂಗಾಗಿ ನೈಂಟಿ ರುಪೀಸ್ ಅಲ್ಲಿ ಜಾಸ್ತಿ ಮಾಡ್ಯಾರ. ಬೆಣ್ಣಿಗೆ ಎಷ್ಟು ಮಾಡ್ಯಾರಪ್ಪ? ಬೆಣ್ಣಿಗೆ
ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ, ಸಿಕ್ಸ್ಟಿ ನೈಂಟಿ ಅವ್ರದ್ದು. ಆ ಹಂಗಾಗಿ ಇವರು ಈಗಾಗಲೇ ಸುಮಾರು ಐವತ್ತೈದು ಐಟಮ್ಗಳ ಬೆಲೆ ಯಾವುದು ಸಹ ರಾಜ್ಯ ಸರ್ಕಾರದ ಕಂಟ್ರೋಲ್ದಲ್ಲಿದೆ, ಅದನ್ನು ಏರಿಸಿದ್ದಾರೆ. ಗ್ಯಾರಂಟಿ ಕೊಟ್ಟಿವಿ ಗ್ಯಾರಂಟಿ ಕೊಟ್ಟಿವಿ ಅಂಥೇಳಿ ದಿವಾಳಿ ಎದ್ದಿರುವ ಸರ್ಕಾರ ಈಗ ಇದನ್ನು ಜಾಸ್ತಿ ಮಾಡಿದೆ. ಇದು ಐವತ್ತೈದನೇ ಐಟಮ್ ಅದು ರೇಟ್ ಜಾಸ್ತಿ ಮಾಡಿದೆ. ಜನನ ಮರಣಗಳ ದಾಖಲೆಯನ್ನು ಹಿಡ್ಕೊಂಡು ಸರ್ಟಿಫಿಕೇಟ್ ಹಿಡ್ಕೊಂಡು ಎಲ್ಲ ಜಾಸ್ತಿ ಮಾಡಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಬೆಲೆ ಏರಿಕೆಯ ಬೆಂಕಿಗೆ ರಾಜ್ಯ ಸರ್ಕಾರ ಈಗ ತುಪ್ಪ ಸುರಿದಿದೆ. ಬೆಲೆ ಏರಿಕೆ ಬೆಂಕಿಗೆ ರಾಜ್ಯ ಸರ್ಕಾರ ತುಪ್ಪ ಸುರಿದಿದೆ. ಇದನ್ನು ತಕ್ಷಣ ವಿತ್ಡ್ರಾ ಮಾಡ್ಬೇಕಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ. ಮೂರನೇದ್ದು, ಈ ರಾಹುಲ್ ಗಾಂಧಿ ಅವರು ನಿನ್ನೆ ಮಾತಾಡಿದ್ದಾರೆ, ಮತ್ತು ಅದೇ ಹೇಳ್ತಾರೆ ವೋಟ್ ಚೋರಿ. ಇವತ್ತು ಆ ಮಹಿಳೆ ಸ್ಟೇಟ್ಮೆಂಟ್ ಕೊಟ್ರ, ನಾನೇ ಇಲ್ಲಿ ಬ್ರಾಜಿಲ್ಲು ಅಲ್ಲ, ಕೊಲಂಬಿನೂ ಅಲ್ಲ, ಮತ್ತೊಂದು ಅಲ್ಲ, ನಾನು ಇಲ್ಲಿ ಅವಳ ತಪ್ಪು ಫೋಟೋ ಹಾಕಿದ್ರು, ನಾನು ನನ್ನ ರಿಯಲ್ ಐಡೆಂಟಿಟಿ ಮತ್ತು ರಿಯಲ್ ಹೆಸರನ್ನು ಹೇಳಿ ನಾನು ಒಂದು ಓಟ್ ಹಾಕಿ ಬಂದೀನಿ ಅಂತ ಹೇಳ್ಯಾರ. ಅಂದರೆ ಎಷ್ಟು ಮೂರ್ಖರಿದ್ದಾರೆ ಅಂತ ಅನ್ನೋದು ಇದರಿಂದ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕೆಂದರೆ ಕನಿಷ್ಠ ಅದು ಹಿಂದೊಂದು ಹೆಸರು ಹೇಳಿದ್ರು, ಆ ಹೆಸರು ಪಾರ್ಲಿಮೆಂಟ್ ನಡೆದಿತ್ತು ಅವಾಗ. ನೂರ ಇಪ್ಪತ್ತೈದು ವರ್ಷ, ನೂರ ಇಪ್ಪತ್ತೊಂಬತ್ತು ವರ್ಷದ ಟೀ ಶರ್ಟ್ ಹಾಕ್ಕೊಂಡು ಆ ಮಹಿಳೆಯ ಫೋಟೋ ಹಾಕ್ಕೊಂಬಂದಿದ್ರು. ನಾವೆಲ್ಲ ಪಾರ್ಲಿಮೆಂಟ್ನಾಗೆ ಇದ್ದು, ನಾನು ಹೋಗ್ಬೇಕಾರ್ನ ಇವರೆಲ್ಲ ಹಾಕ್ಕೊಂಡು ನಿಂತಿದ್ರು. ಪ್ರಿಯಾಂಕಾ ಗಾಂಧಿ ವಾದ್ರಾ ಮೊದಲು ಮಾಡಿ, ಪ್ರಿಯಾಂಕಾ ವಾದ್ರಾ ಮೊದಲು ಮಾಡಿ ಎಲ್ಲರೂ ಟೀ ಶರ್ಟ್ ನೂರ ಇಪ್ಪತ್ತೊಂಬತ್ತು ವರ್ಷ ಓಟ್ ಹಾಕಿನಿ, ನೂರ ಇಪ್ಪತ್ತೊಂಬತ್ತು ವರ್ಷ ಅಂತ. ಮುಂದೊಂದು ಅರ್ಧ ಗಂಟೆಗೆ ಆ ಟೀ ಶರ್ಟ್ ಹಾಕೊಂಡು ಲೋಕಸಭೆ ಒಳಗೆ ಬಂದರು. ಅರ್ಧ ಗಂಟೆಯೊಳಗೆ ಆ ಮಹಿಳೆ ಸ್ಟೇಟ್ಮೆಂಟ್ ಬಂತು, ನನಗೆ ಇಪ್ಪತ್ತೊಂಬತ್ತು ವರ್ಷ, ನಾ ಇಲ್ಲಿದ್ದೀನಿ ನೋಡ್ರಿ, ನನ್ನ ನನ್ನ ಹೆಸರು ಹೇಳಿ ಫೋಟೋ ಹಾಕ್ಕೊಳಿಕ. ಅಲ್ಲೇ ಲೋಕಸಭೆ ಒಳಗೆ ಎಲ್ಲ ಅದನ್ನು ಟೀ ಶರ್ಟ್ ತೆಗೆದ್ಬಿಟ್ರು, ಅಲ್ಲೇ ಅಂಗಿ ತೆಗೆದ್ಬಿಟ್ರು, ಅಲ್ಲೇ ಎಲ್ಲರ ಮುಂದೆ ಅಂಗಿ ತೆಗೆದ್ರಿ. ಅದೇ ಎಷ್ಟು ಮೂರ್ಖರಿದ್ದಾರೆ ಇವ್ರಂತ. ಅಂಗಿ ಹಾಕೊಳ್ಳೋಕ್ಕಿಂತ ಮೊದಲರ ವಿಚಾರ ಮಾಡ್ಬೇಕಿಲ್ಲ, ಆ ಶರ್ಟ್ ಹಾಕೊಳ್ಳೋಕ್ಕಿಂತ ಬದಲ ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ. ಈ ರೀತಿಯಾದಂಥ ಸುಳ್ಳು ಹೇಳೋದು. ಹಳಂತದ ಬಗ್ಗೆ ಹೇಳಿದರೆ ಟುಸ ಆಯ್ತು. ಯಾಕಂದರೆ ಯಾರು ಯಾರೋ ಹಾಕಿದ್ದಾರೆ ಇವ್ರ ಹೆಸರು ಡಿಲೀಟ್ ಮಾಡ್ರಿ ಅಂತ ಕಂಪ್ಲೇಂಟ್ ಕೊಟ್ಟವರು ಚುನಾವಣಾ ಆಯೋಗದವ್ರು ಕೊಟ್ಟರ, ಮತ್ತು ತೆಗೆದಿಲ್ಲ. ಏ ನಾವು ಹೇಳಿರಲಿಲ್ಲ ಅಂದ್ರೆ ತೆಗೀತಿದ್ವಿ ನೀವು ಅಂತಂದ್ರೆ ಹಿಂಗೆ ಹುಚ್ಚುಚ್ಚಾರ ಮಾತಾಡಿದ್ರೆ ಏನು ಹೇಳ್ಬೇಕು ಹಿಂಗೆ? ಏ ನಾವು ಹೇಳಿದ್ದಿಲ್ಲ ಅಂದ್ರೆ ತೆಗಿತಿದ್ರಿ ನೀವು. ಈ ರೀತಿಯಾಗಿ ಹೇಳ್ತಾ ಹೇಳ್ತಾ ರಾಹುಲ್ ಗಾಂಧಿ ಎಲ್ಲಿ ಹೇಳಿದರು, ಮೊದಲು ಏನು ಹೇಳಿದರು, ಮೊದಲು ಇ ವಿ ಎಮ್ ಅಂತಂದ್ರು, ಆಮೇಲೆ ಚುನಾವಣಾ ಆಯೋಗ ಅಂದ್ರು, ಈಗ ವೋಟ್ ಚೋರಿ ಅಂತಾರೆ. ಈಗ ಅವ್ರು ಮುಂದಿನ ಒಂದು ಸ್ಲೋಗನ್ ಹೇಳ್ತಾರೆ, ನೀವು ಬರೆದಿಟ್ಟುಕೊಂಡಿರಿ ಇದನ್ನು, ಸರ್ಕಾರನ ಚೋರಿ ಮಾಡ್ಯಾರ, ಯಾಕಂದ್ರೆ ನಮ್ಮ ಸರ್ಕಾರ ಇದೆ ಅಂತ. ಅಂದ್ರೆ ಅವ್ರು ಆಳ್ಲಿಕ್ಕೆ ಹುಟ್ಟಿದವರು, ನಮ್ಮ ಸರ್ಕಾರ ಇವರು ಚೋರಿ ಮಾಡ್ಯಾರ ಅಂತ ಹೇಳ್ತಾರೆ. ವೋಟ್ ಚೋರಿಯಿಂದ ಬಿಟ್ಟು ಈಗ ನಮ್ಮ ಸರ್ ಸರ್ಕಾರನ ಚೋರಿ ಮಾಡ್ಯಾರ ಇವರು ಅಂತ, ಜನ ಸರ್ಕಾರವನ್ನು ಚೋರಿ ಮಾಡ್ಯಾರ ಅಂತ ಹೇಳ್ತಾರೆ. ಯಾಕಂದ್ರೆ ಈ ಸರ್ಕಾರ ನಾವೇ ಆಳಲಿಕ್ಕೆ ಹುಟ್ಟಿದಂಥವ್ರು ಅನ್ನುವಂಥ ಒಂದು ಭಾವನೆ ಅವ್ರ ಮನಸ್ಸಿನಲ್ಲಿ ಹೋಗ್ಯದ. ಜನ ಇವರಿಗೆ ವೋಟ್ ಕೊಟ್ಟಿಲ್ಲ ಅಂತಂದ್ರೆ ಅದಕ್ಕೆ ಇವರು ಜನರನ್ನ ಹೋಗಿ ಕನ್ವಿನ್ಸ್ ಮಾಡುವಂಥ ಕೆಲಸ ಮಾಡಬೇಕು ಹೊರತಾಗಿ ಅವರು ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಆಗಿ ಅವರು ಕೆಲಸವನ್ನು ಮಾಡಬೇಕು ಹೊರತಾಗಿ ಸೋತದ್ದಕ್ಕೆ ಜನರನ್ನು ಬೈಯುವಂಥ ಕೆಲಸವನ್ನು ಅವರು ನಿಲ್ಲಿಸಬೇಕು. ಮತ್ತು ಇದರಿಂದ ಅವ್ರಿಗೆ ಜನ ಏನು, ಯಾಕಂದರೆ ಈಗ ನೋಡ್ರಿ ಅವ್ರದ್ದು ಇನ್ನೊಂದು ವಿಷಯ ನೀವು ಭಾಳ ಸೂಕ್ಷ್ಮವಾಗಿ ಗಮನಿಸ್ರಿ. ಹರಿಯಾಣ ಇಲೆಕ್ಷನ್ ಆಗಿ ಒಂದು ವರ್ಷ ಆತ, ಈಗ ಅವರು ಹರಿಯಾಣದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಂ ಹಾಂ ಹೈಡ್ರೋಜನ್ ಬಾಂಬ್ ಹರಿಯಾಣ ಇಲೆಕ್ಷನ್ ಆಗಿ ಒಂದು ವರ್ಷ ಆತ. ಈ ಬಿಹಾರ್ ಇಲೆಕ್ಷನ್ ನಡೆದದ, ಅಲ್ಲಿ ನೆಕ್ಸ್ಟ್ ಫೇಸ್ ಇಲೆಕ್ಷನ್ ಅದು ಅಲ್ಲಿ ಹೋಗೋದು ಬಿಟ್ಟಾರೆ. ನಿನ್ನೆ ಅಲ್ಲಿ ಇದಕ್ಕೆ ಇದು ಮಾಡ್ಲಿಕ್ಕೆ ಬಂದಾರ. ಯಾವ ಬಿಹಾರ್ ಇಲೆಕ್ಷನ್ ನಡೆದೈತೆ ಕೊಲಂಬಿಯಾದಾಗಿದ್ದಾರೆ ಪುಣ್ಯಾತ್ಮ ಇದೊಂದು.
ಅಲ್ಲಿಂದ ಬಂದರೆ ಈಗ ಹರಿಯಾಣ ಇಲೆಕ್ಷನ್, ಹರಿಯಾಣ ಇಲೆಕ್ಷನ್ ಆದಮೇಲೆ ಜಾರ್ಖಂಡ್ ಇಲೆಕ್ಷನ್ ಆಗ್ಯದ, ಜೆ ಆ್ಯಂಡ್ ಕೆ ಇಲೆಕ್ಷನ್ ಆಗ್ಯದ, ಮಹಾರಾಷ್ಟ್ರ ಇಲೆಕ್ಷನ್ ಆಗ್ಯದ. ಈಗ ಅವ್ರಿಗಿನ್ನ ಇದಾದ್ಮೇಲೆ ನೆಕ್ಸ್ಟ್ ಅವರು ಜಾರ್ಖಂಡ್ ಬಗ್ಗೆ ಮಾತಾಡಬೇಕು, ಜಾರ್ಖಂಡ್ ಆದಮೇಲೆ ಜೆ ಆ್ಯಂಡ್ ಕೆ ಬಗ್ಗೆ ಮಾತಾಡಬೇಕು, ಜೆ ಆ್ಯಂಡ್ ಕೆ ಬಗ್ಗೆ ಆದ್ಮೇಲೆ ಮಹಾರಾಷ್ಟ್ರ ಮಾತಾಡ್ಬೇಕಂದ್ರೆ ಬಿಹಾರ ಅಂದ್ರೆ ಮುಂದಿನ ವರ್ಷ ಬಿಹಾರ ಬಗ್ಗೆ ಮಾತಾಡ್ತಾರೆ ಅವರು. ಅಂದರೆ ಎಷ್ಟು ಟ್ಯೂಬ್ಲೈಟ್ ಎಷ್ಟು ಇದೆ ಅದಂತ, ಈ ನಮೂನಿ ಟ್ಯೂಬ್ಲೈಟ್ ಅದನ್ನು ಭಾರಿ ಪ್ರಾಬ್ಲಮ್ ಇದು. ಅಂದರೆ ಈಗ ಶುರು ಈಗ ನೆನಪಾಗ್ಯದ ಅವ್ರಿಗೆ ಹರಿಯಾಣದ್ದು. ಇನ್ನು ಹರಿಯಾಣದ್ದು ಬಿಹಾರ್ ಇಲೆಕ್ಷನ್ ನಡೆದ ಬಿಹಾರ್ ಬಗ್ಗೆ ಅಂದರೆ ಇದೇನಂದ್ರೆ ಇದೊಂಥರ ಬಿಹಾರದಾಗ ಸೋಲ್ತೀವಿ ಅಂತ ಗೊತ್ತಾಗ್ಯದ. ಬಿಹಾರದಲ್ಲಿ ಸೋಲೋದು ಖಾತ್ರಿ ಆದದ್ದಕ್ಕೆ ಇದೊಂದು ಮೊದಲು ಹೇಳಿಡ್ತಾ ಇದ್ದಾರೆ. ಯಾಕಂದ್ರೆ ಅರವತ್ತೊಂದು ಸೀಟ್ಗೆ ಹಾಕಿದ್ದ ಅರವತ್ತೊಂದು ಸೀಟ್. ಮೊನ್ನೆ ಬಿಹಾರಕ್ಕೆ ನಾನು ಹೋಗಿದ್ದು, ಬಿಹಾರದಾಗ ಒಬ್ಬ ಕೇಳಿದ ಅರವತ್ತೊಂದು ಸೀಟ್ ಹಾಕ್ಯಾರ ನಮ್ಮ ಗ್ಯಾರಂಟಿ ಅಂತಾರಲ್ರಿ ರಾಹುಲ್ ಗಾಂಧಿ ಅಂತ. ಹಾಕಿದ್ದ ಅರವತ್ತೊಂದು ಸೀಟ್. ಹೋದ ಸರ್ತಿ ಎಪ್ಪತ್ತೊಂದು ಕೊಟ್ಟು ಹತ್ತೊಂಬತ್ತು ಗೆದ್ದಿದ್ರು. ಮತ್ತು ಅವ್ರ ಮ್ಯಾನಿಫೆಸ್ಟೋದಾಗ, ಮಹಾಗಠಬಂಧನ್ ಮ್ಯಾನಿಫೆಸ್ಟೋದಾಗ ರಾಹುಲ್ ಗಾಂಧಿ ಫೋಟೋನ ಇಷ್ಟು ಸ್ಟ್ಯಾಂಪ್ದಷ್ಟು, ಮೊದಲ ನಾಲ್ಕನೇ ಸ್ಟ್ಯಾಂಪ್ ಬರ್ತಿದ್ವಲ್ಲ, ನಾಲ್ಕನೇ ಸ್ಟ್ಯಾಂಪ್ ಅಂತ ಬರ್ತಿದ್ದು ಗೊತ್ತಿಲ್ಲ. ನಾಲ್ಕನೇ ಹಚ್ಚಿದ್ರೆ ಅಂದ್ರೆ ಇಪ್ಪತ್ತೈದು ಪೈಸಾ ಸ್ಟ್ಯಾಂಪ್ ಅಂತಿದ್ರಲ್ಲ ನಮ್ಮ ಹುಬ್ಬಳ್ಳಿ ಧಾರವಾಡದಾಗ. ಇಲ್ಲಿ ಯಾರು ನೀವು ಹುಬ್ಬಳ್ಳಿ ಉತ್ತರ ಕರ್ನಾಟಕದಲ್ಲಿ ಇದ್ದೀರಿ, ಕೆಂಪು ಸ್ಟ್ಯಾಂಪ್ ಬರ್ತಿತ್ತು, ಅದಕ್ಕೆ ನಾಲ್ಕನೇ ಸ್ಟ್ಯಾಂಪ್ ಅಂತಿದ್ರು. ಹಾಂ ಹಾಂ ಆ ಸ್ಟ್ಯಾಂಪ್ ಸಹಿತಕ್ಕಿಂತ ಸಣ್ಣದದ ರಾಹುಲ್ ಗಾಂಧಿದು. ಇವ್ರು ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂಥೇಳಿ ಇಲ್ಲಿ ಬಂದು ಇಲ್ಲಿ ಚೋರ್ ಓಟ್ ಚೋರಿ ಅಂತ ಮಾತಾಡ್ತಾರೆ. ಅಂದರೆ ಎಷ್ಟು ಒಂಥರ ಹಾಸ್ಯಾಸ್ಪದ ಆಗ್ತದೆ. ನನಗೆ ದುಃಖ ಇರೋದೇನಂತಂದ್ರೆ ದೇಶದ ಒಬ್ಬ ಲೀಡರ್ ಆಫ್ ಅಪೋಸಿಷನ್ ಇಷ್ಟ ಮನೆ ಹಾಸ್ಯಾಸ್ಪದ ಆಗ್ತಾ ಇರುವಂಥದ್ದು ಭಾಳ ದುಃಖದ ಸಂಗತಿ ಇದು. ಮೋಸ್ಟ್ ಅನ್ಫಾರ್ಚುನೇಟ್ ಇದು. ಡೆಮಾಕ್ರಸಿ ಒಳಗೆ ಅಪೋಸಿಷನ್ ಲೀಡರು ಪ್ರಬುದ್ಧತೆಯಿಂದ ಇರ್ಬೇಕು.
ಪ್ರಚಾರಕ್ಕೂ ಹೋಗಿಲ್ಲ.
ಪ್ರಚಾರಕ್ಕೆ ಇಲ್ಲಿ ಎರಡು ಕಡೆ ಹೋಗಿ ಬಂದಾರ ಅವರು, ಅದು ಮತ್ತು ಅಲ್ಲಿ ಅವರ ಆ ಮ್ಯಾನಿಫೆಸ್ಟೋ ಬಿಡುಗಡೆಗೆ ಯಾರು ಹೋಗಿಲ್ಲ ಇವರು. ಬಿಹಾರದ ಬಿಟ್ಟು ಈಗ ಹರಿಯಾಣದ ಬಗ್ಗೆ ಶುರು ಮಾಡ್ಯಾರ. ಇನ್ನು ಅದಕ್ಕೆ ಕೇಳಿದವ್ರು ಕಾಂಗ್ರೆಸ್ದವ್ರಿಗೆ, ನೀನು ಮತ್ತೆ ಇನ್ನು ಮುಂದೆ ಯಾವಾಗ ಇದನ್ನ ಯಾವ ಇದ್ರ ಬಗ್ಗೆ ಯಾವಾಗ ಮಾತಾಡೋರು? ಜಾರ್ಖಂಡ್ ಒಂದು ಉಳ್ದೋದು ಇನ್ನೂ, ಯಾಕಂದ್ರೆ ಅದು ಇಲೆಕ್ಷನ್ ಅದಾದ್ಮೇಲೆ ಆಗ್ಯದ. ಅಂದ್ರೆ ಇವ್ರು ನೆನಪು ಯಾವಾಗ ಆಗ್ತದೆ ನೋಡ್ರಿ, ಇಲೆಕ್ಷನ್ ಮುಗಿದು ಒಂದು ವರ್ಷ ಆದಮೇಲೆ ಇವ್ರಿಗೆ ಈಗ ಹರಿಯಾಣ ಶುರು. ಬಿಹಾರದ ನಡೆದಾಗ ಹರಿಯಾಣದ ಮಾತಾಡೋರು, ಈಗ ನೆಕ್ಸ್ಟ್ ತಮಿಳ್ನಾಡು ನಡೆದಾಗ ಅಸ್ಸಾಮದ ನಡೆದಾಗ ಬಿಹಾರದ ಬಗ್ಗೆ ಮಾತಾಡ್ತಾರೆ, ಇಲ್ಲ ಜಾರ್ಖಂಡ್ ಬಗ್ಗೆ ಮಾತಾಡ್ತಾರೆ. ಇಷ್ಟು ಇಮ್ಮೆಚೂರ್ಡ್ ಆಗಿ ಇರಬಾರ್ದು. ಸ್ವಲ್ಪ ಜನ ನಿಮ್ಮನ್ನು ತಿರಸ್ಕರಿಸ್ಯಾರಂದ್ರೆ ಜನರ ಆದೇಶವನ್ನು ನೀವು ಸ್ವೀಕಾರ ಮಾಡಿ ಒಬ್ಬ ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಆಗಿ ಕೆಲಸ ಮಾಡೋದನ್ನು ಇವರು ಕಲಿಬೇಕು ಅನ್ನುವಂಥ ಸಂಗತಿಯನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಆ ಮಹಿಳೆ ಹೇಳಿದ್ದಾರೆ, ನಾನು ಒಂದು ಓಟ್ ಹಾಕೀನಿ, ಆ ವೋಟ್ ಬೈ ಮಿಸ್ಟೇಕ್ ಬಂದಿದ್ದರೆ ನನ್ನ ತಪ್ಪಲ್ಲ ಅಂತ. ಆ ಮಹಿಳೆ ಕ್ಷಮೆ ಕೇಳ್ತಾರೆ ನೀವು ಮಿಸ್ಟರ್ ರಾಹುಲ್ ಗಾಂಧಿ. ಸೊ ಹಾಗಾಗಿ ಇದು ಅವರು ಮುಂದೆ ಇದನ್ನ ಹೇಳ್ತಾರೆ.
ಸರ್ಕಾರ ಇವರು ನಾವಿರಬೇಕಾಗಿತ್ತು, ನಮ್ಮ ಸರ್ಕಾರ ಚೋರಿ ಮಾಡ್ಯಾರ ಅಂತ ಹೇಳ್ತಾರೆ. ಈಗ ನೆಕ್ಸ್ಟ್ ಮೊನ್ನೆ ಹಿಂದನೂ ಹೇಳಿದ್ದೆ, ಮೊನ್ನೆ ತೊಂಬತ್ತು ಸೀಟ್ ತೊಂಬತ್ತೊಂಬತ್ತು ಸೀಟ್ ಗೆದ್ರಲ್ಲ ಲೋಕಸಭೆಗೆ ಕುಡ್ದಾಡೋರು, ನಾವು ಹೆಂಗೆ ಗೆದ್ಬಿಟ್ಟಿವಿ ಗೆದ್ಬಿಟ್ಟಿವಿ ಅಂಥೇಳಿ. ಇಲ್ಲಿ ಸೋತ ಮೇಲೆ ಶುರುವಪ್ಪ, ಏ ಇಲ್ಲ ವೋಟ್ ಚೋರಿ ಆತಂತ. ನಾವು ಆರಂಭದಲ್ಲಂತೂ ಕೆಲವರು ಅವರ ಜಾಸ್ತಿ ನಾವ ಗೆದ್ದಿವಿ ಅನ್ನೋಂಗೆ ಮಾತಾಡ್ತಾರೆ. ತೊಂಬತ್ತೊಂಬತ್ತು ಸೀಟ್, ಮೂರು ಚುನಾವಣೆ ಸೀಟ್ ಎರಡುನೂರ ನಲ್ವತ್ತಾಗಿರಲಿಲ್ಲ ಅವರು. ನಮ್ದು N D A prepolled alliance, ನಾವು ಎರಡುನೂರ ಎಂಬತ್ತೆರಡು ತೊಂಬತ್ತೆರಡು ಗೆದ್ದೀವಿ ನಾವು. ಆದರೂ ಅವರ ಭಾಳ ಕುಣಿದಾಡ್ತಿದ್ರು. ಈಗ ಮಹಾರಾಷ್ಟ್ರದಾಗ ಸೋತರು, ಹರಿಯಾಣದಾಗ ಸೋತರು, ಓಟ್ ಚೋರಿ. ಅಂದ್ರೆ ಜನರ ತೀರ್ಪನ್ನು ಸ್ವೀಕಾರ ಮಾಡಲಿ, ಜನರಿಗೆ ಅಪಮಾನ ಮಾಡುವಂಥ ಕೆಲಸವನ್ನು ಇವ್ರು ಮಾಡ್ತಾಯಿದ್ದಾರೆ.
ಡೆಲ್ಲಿನಲ್ಲಿ.